ಗುರುಚರಿತ್ರೆ. ಸರಸ್ವತಿ ಗಂಗಾಧರ ಗುರು ಭಕ್ತರಿಗೆ ಒಲಿದು ಬಂದನು ಶ್ರೀದತ್ತ. ಪರಿಪರಿತಾಪ ಕ್ಲೇಶವ ಕಳೆಯುತ ನಿಜ ಸುಖವಿತ್ತನು ಶ್ರೀದತ್ತ. ಕಷ್ಟದಿಂದ ಕಂಗೆಡುವ ಬಾಲಕನ ಕಂಡು ಸಿದ್ಧಮುನಿ ಶ್ರೀದತ್ತ. ದುಷ್ಟ ಭಾವನೆಯ ಕೊಟ್ಟು ಭಜಿಸಿದರೆ ಕೊಟ್ಟು ಕಾಯುವನು ಶ್ರೀದತ್ತ. ಇಂತು ನುಡಿದ ಯೋಗೀಂದ್ರನಂಗ್ರಿಯ ಪಿಡಿದು ಹೇಳಿದ ಶ್ರೀದತ್ತ. ಇಂತು ಕರುಣೆಯಿದು ಕೊನೆಗೆ ಬಂದಿದೆ ಪಾಲಿಸು ಪಾಲಿಸು ಶ್ರೀದತ್ತ. ಆಲಿಸು ಕುವರ್ಣೆ ಶ್ರೀ ಗುರುಚರಿತ್ರೆ ಭವತಾಕಾರವಿದು ಶ್ರೀದತ್ತ. ತೇಲುತ ಚೆಲ್ಲುವ ಹಸಿವನ್ನು ಹಿಂಗಿಸಿ ಹರುಷದಿ ಕಾಯುವ ಶ್ರೀದತ್ತ. ಇವನೇ ದತ್ತನು ಅನಸೂಯಾತ್ಮಜ ವಿಶ್ವನಿಯಾಮಕ ಶ್ರೀದತ್ತ. ಭವತಿಯ ನೆವದಲ್ಲಿ ವಿಪ್ರನ ಮಡ್ದಿಗೆ ಸುತನಾದನು ತಾ ಶ್ರೀದತ್ತ. ಶ್ರೀಪಾದ ಶ್ರೀ ವಲ್ಲಭ ನಾಮದಿ ಕುಲವುದ್ಧರಿಸಿದ ಶ್ರೀದತ್ತ. ಕಾಡಿಗೆ ನಡೆದನು ಭಾರತ ಜನರಿಗೆ ಯಾತ್ರೆಯ ಹೇಳಿದ ಶ್ರೀದತ್ತ. ತೀರ್ಥಕ್ಷೇತ್ರಗಳ ಸುತ್ತಿ ಪತಿತರ ಪಾವನಗೊಳಿಸಿದ ಶ್ರೀದತ್ತ. ಸಾರ್ಥವಾದ ಗೋಕರ್ಣವನ ನೋಡುತ್ತ ಕುಶಲದಿ ನಿಂತನು ಶ್ರೀದತ್ತ. ಮಂದಮತಿ ಅಂಬಾ ಕುಮಾರನಿಗೆ ಜ್ಞಾನದಾತನು ಶ್ರೀದತ್ತ. ಮಂದವಾಸರದ ಪ್ರದೋಷ ಪೂಜೆಯ ಮಹಿಮೆಯ ಹೇಳಿದ ಶ್ರೀದತ್ತ. ಅಗಸಗೆ ಮುಂದಿನ ಜನ್ಮಕ್ಕೆ ರಾಜ್ಯದ ಭೋಗವನಿತ್ತನು ಶ್ರೀದತ್ತ. ಅಗಲದಂತಿರಲು ವನ್ನವೇಶನ ಸಂಕಟ ಕಳೆದನು ಶ್ರೀದತ್ತ. ವಚನದಂತೆ ಅಂಬಾ ಮಾಧವರಿಗೆ ಬಾಲಕನಾದನು ಶ್ರೀದತ್ತ. ಉಚಿತ ಸಮಯ ಬರೆ ನಾಲ್ಕು ವೇದಗಳ ಸಾರವ ಹೇಳಿದ ಶ್ರೀದತ್ತ. ಅವಳಿ ತರೆಯರ ತಾಯಿಗೆ ಕರುಣಿಸಿ ಕಾಶಿಗೆ ಶ್ರೀ ನಡೆದನು ಶ್ರೀದತ್ತ. ನವ ಸಂವತ್ಸರ ವೀರ ಸನ್ಯಾಸವ ಸ್ವೀಕರಿಸಿದನು ಶ್ರೀದತ್ತ. ಮೂವತ್ತು ಬುಡವ ದಾಟಿದ ಬಂದು ತಾಯಿ ತಂದೆಗೆ ಎರಗಿದ ಶ್ರೀದತ್ತ. ಆವುದನ್ನೆಲ್ಲವ ನೀಡುತ್ತ ಅವರಿಗೆ ಪಯಣವ ಬೆಳೆಸಿದ ಶ್ರೀದತ್ತ. ಉದರ ಶೂಲೆಯ ವಿಪ್ರನ ಜನ್ಮವನ್ನುಳಿಸಿ ಕಾಯ್ದನು ಶ್ರೀದತ್ತ. ಮುದದಿ ಪೂಜಿಸಿದ ಸತಿಪತಿಯರನು ಕಂಡು ನಲಿದನು ಶ್ರೀದತ್ತ. ಸಾಯಂದೇವನ ಸಾವನ್ನು ತಪ್ಪಿಸಿ ಯವನ ಅಂಜಿಸಿದ ಶ್ರೀದತ್ತ. ದೇಹ ಸಾಧನೆಗೆ ಯಾತ್ರೆಯ ಮಾಡಲು ಶಿಷ್ಯರ ಕಳುಹಿದ ಶ್ರೀದತ್ತ. ಗುಪ್ತವಾಗಿರಲು ಗುರು ನಿಂದಕರಿಗೆ ಬೋಧನೆ ಮಾಡಿದ ಶ್ರೀದತ್ತ. ಸುಪ್ತಚೇತನ ಚಾಲಿಪ ಶಕ್ತಿಯು ಗುರುವಿಗೆ ಎಂದನು ಶ್ರೀದತ್ತ. ದೇವಿಯ ಬಳಿಯಲ್ಲಿ ನಾಲಿಗೆ ಕೊಯ್ದಗೆ ಮತಿ ಪಾಲಿಸಿದ ಶ್ರೀದತ್ತ. ಭಾವದಿ ಭಿಕ್ಷೆಯ ನೀಡಿದ ವಿಪ್ರಗೆ ಸಂಚಿತ ತೋರಿದ ಶ್ರೀದತ್ತ. ಯೋಗಿನಿಯ ಸಹವಾಸದಿ ಇರುವ ನರಸಿಂಹ ಸರಸ್ವತಿ ಶ್ರೀದತ್ತ. ಸಾಗಿ ಶೋಧಿಸಿದ ಅಂಬಿಗರಿಗೆ ಗುಪಿತವ ಹೇಳಿದ ಶ್ರೀದತ್ತ. ಹರಕೆಯ ಕುವರನ ಹರಣವ ಬರೆಯಿಸಿ ಔದುಂಬರಕ್ಕೆ ಶ್ರೀದತ್ತ. ಬರುತ್ತ ಅಮರಜ ಭೀಮಾ ಸಂಗಮ ಕ್ಷೇತ್ರದಿ ತಂಗಿದ ಶ್ರೀದತ್ತ. ಬರಡೆಮ್ಮೆಯನ್ನು ಕರೆಯಿಸಿ ಜನರಿಗೆ ಕೌತುಕ ತೋರಿದ ಶ್ರೀದತ್ತ. ಹರುಷದಿ ಕಳೆಯಲು ಗಾಣಗಪುರಕ್ಕೆ ನೆಲೆಸಿ ಬಂದನು ಶ್ರೀದತ್ತ. ದೂರ ಮಾಡಿದ ಬ್ರಹ್ಮ ರಾಕ್ಷಸನ ಕುಮಶಿಗೆ ನಡೆದನು ಶ್ರೀದತ್ತ. ತೋರಿದ ತ್ರಿವಿಕ್ರಮ ಭಾರತಿಗೆ ವಿಶ್ವರೂಪವನು ಶ್ರೀದತ್ತ. ವಾದಿಸ ಬಂದಿಯ ಸೊಕ್ಕಿದ ವಿಪ್ರರ ಗರ್ವವ ಕಳೆದನು ಶ್ರೀದತ್ತ. ವೇದವ ಸಾರವ ನಿರೂಪಣೆ ಮಾಡಿದ ಅದ್ಭುತ ಹೇಳಿದ ಶ್ರೀದತ್ತ. ತಿಳಿಯದ ವಿಪ್ರರು ವಾದವ ಬೆಳೆಸಲು ಒಲೆಯನ್ನ ಕರೆದ ಶ್ರೀದತ್ತ. ಬಳಿದು ಭಸ್ಮವ ಕೃಪೆಯನ್ನು ಮಾಡುತ್ತ ವಾದಿಸ ಹೇಳಿದ ಶ್ರೀದತ್ತ.
ಪಾಪಿಗಳಾಗಲಿ ಅಂಜಿ ನಡೆದರು ಶಾಪವ ಕೊಟ್ಟನು ಶ್ರೀದತ್ತ. ಪಾಪ ಪುಣ್ಯದ ಸಂಚಿತ ಕರ್ಮದ ಫಲವನ್ನು ಸಿರಿದ ಶ್ರೀದತ್ತ. ಭಸ್ಮದ ಮಹಾತ್ಮೆ ತಿಳಿ ಹೇಳಿದನು ವಾಮದೇವಗೆ ಶ್ರೀದತ್ತ. ವಿಸ್ಮಯಗೊಂಡಿಹ ರಾಕ್ಷಸ ಜನ್ಮಕ್ಕೆ ಪರಿ ಮೋಕ್ಷವಿತ್ತನು ಶ್ರೀದತ್ತ. ಸತಿ ಸಾವಿತ್ರಿಯ ಪತಿವ್ರತ ಹೊಂದಲು ಅಳುವುದು ಕಂಡನು ಶ್ರೀದತ್ತ. ಸತಿ ಧರ್ಮದ ಇತಿಹಾಸವ ಹೇಳುತ್ತ ಸತಿ ಹೋಗೆಂದನು ಶ್ರೀದತ್ತ. ಹೋಗುವ ಮುನ್ನ ಕ್ಷೇತ್ರಕ್ಕೆ ಬಂದು ಬಾಲೆಯ ಹರಸಿದ ಶ್ರೀದತ್ತ. ಹೋಗದು ಜೀವ ಎನ್ನ ನುಡಿಯಿದುವು ಮಂಗಲೆ ಎಂದನು ಶ್ರೀದತ್ತ. ಚೇತರಿಸಿತು ಶವ ಅಭೀಷ್ಟ ಜಲದಿ ಪ್ರೋಕ್ಷಣೆ ಮಾಡಲು ಶ್ರೀದತ್ತ. ಆತುರದಿಂ ದಂಪತಿಗಳು ಬಾಗಲು ಆಶೀರ್ವದಿಸಿದ ಶ್ರೀದತ್ತ. ರುದ್ರಾಧ್ಯಾಯದ ರುದ್ರಾಕ್ಷಿ ಕಥೆಯ ಹೇಳಿದನವರಿಗೆ ಶ್ರೀದತ್ತ. ಭದ್ರಿಷಿ ಮಂಥನಿ ಮಾಡಿದ ಚಂದಿರ ವಾರದ ವ್ರತವನು ಶ್ರೀದತ್ತ. ಬೆಳಗಿನಿಂದ ರಾತ್ರಿವರೆಗಿನ ವಿಹಿತ ಕರ್ಮವನು ಶ್ರೀದತ್ತ ತಿಳಿಯಪಡಿಸಿದ ವಿಪ್ರನ ಮಡದಿಗೆ ಪರಾನ್ನ ದೋಷದ ಶ್ರೀದತ್ತ. ಮೂವರ ಭೋಜನ ಅಕ್ಷಯವಾಗಲು ದಾಸಗೊಲಿದನು ಶ್ರೀದತ್ತ. ಮೂವರ ಭೋ ಭೋಜನ ಅಕ್ಷಯವಾಗಲು ದಾಸಗೊಲಿದನು ಶ್ರೀದತ್ತ. ಸಾವು ಸಮೀಪದ ಗಂಗಾ ಮಾತೆಗೆ ಮಕ್ಕಳ ಕೊಟ್ಟನು ಶ್ರೀದತ್ತ. ಒಣಮರ ಚಿಗುರಿಸಿ ನರಹರಿ ವಿಪ್ರನ ಕುಷ್ಠವ ಕಳೆದನು ಶ್ರೀದತ್ತ. ಅಣಕದ ಅಂಜಿಕೆ ತೋರಿದ ಶಿಷ್ಯನ ಪರೀಕ್ಷೆ ಮಾಡಿದ ಶ್ರೀದತ್ತ. ಕಾಶಿ ಕ್ಷೇತ್ರದ ಮಹಿಮೆ ಹೇಳಲು ಸಾಯಂದೇವಗೆ ಶ್ರೀದತ್ತ. ದೋಷದಲವನು ಹಾಡುತ್ತ ಎಂದನು ನರಹರಿ ಬ್ರಹ್ಮನು ಶ್ರೀದತ್ತ. ಅನಂತ ನಾಮದ ಮಹಿಮೆ ಹೇಳುತ್ತ ವ್ರತ ಮಾಡಿಸಿದ ಶ್ರೀದತ್ತ. ಅನಂತ ಕೋಟಿ ಅನಂತ ರೂಪನು ಅನಂತ ಮಹಿಮೆಯ ಶ್ರೀದತ್ತ. ನೇಕಾರಿಗೆ ಶ್ರೀಶೈಲ ಯಾತ್ರೆಯ ಮಾಡಿಸಿದ ಶ್ರೀದತ್ತ. ಸಾಕಾರದಿ ಶಿವರಾತ್ರಿ ಮಹಾತ್ಮೆ ಹೇಳಿದನವರಿಗೆ ಶ್ರೀದತ್ತ. ದೇವಿಯ ಭಕ್ತನ ಕುಷ್ಠ ನಿವಾರಿಸಿ ಜ್ಞಾನವನಿತ್ತನು ಶ್ರೀದತ್ತ. ಕವಿಯಾದ ಕಲ್ಮೇಶನ ಅರ್ಚಕನ ಶಿಷ್ಯನ ಮಾಡಿಸಿದ ಶ್ರೀದತ್ತ. ಸುಳೆಯರೆಲ್ಲರ ಮೆಚ್ಚಿ ಧರಿಸಿದ ಎಂಟು ರೂಪವನು ಶ್ರೀದತ್ತ. ಕೃಷಿಕನ ಮೌನಾರ್ಚನೆಗೊಲಿದಿತ್ತನು ನೂರ್ಮಡಿ ಧ್ಯಾನವ ಶ್ರೀದತ್ತ. ಪುರಜನರಿಗೆಲ್ಲ ತೀರ್ಥಕ್ಷೇತ್ರಗಳ ಯಾತ್ರೆಯ ಮಾಡಿಸಿದ ಶ್ರೀದತ್ತ. ಪೂರ್ವಕರ್ಮದ ಭಗಿನಿಯ ಪಾಪ ಕ್ಷಾಲನೆ ಮಾಡಿದ ಶ್ರೀದತ್ತ. ಹರುಷದಿ ಹೇಳಿದ ಗುರುಗೀತೆಯನ್ನು ನಾಮಧಾರಕಗೆ ಶ್ರೀದತ್ತ. ನೆರೆ ನಂಬಿದವರಿಗೆ ಪರಿಪಾಲಿಸುವುದು ಉಚಿತವೆಂದನು ಶ್ರೀದತ್ತ. ಯಾಕೋ ರಜಕ ಎನ್ನುತ್ತ ಯವನರ ರಾಜನ ಕರೆದ ಶ್ರೀದತ್ತ. ಕಾಕುಗೊಂಡಿಹ ರಾಜನ ಮಂಡೆಯ ರೋಗವ ಕಳೆದನು ಶ್ರೀದತ್ತ. ಯವನರ ಕಾಟಕಿ ಕದಳಿ ವನಕ್ಕೆ ಹೋಗುವೆ ಎಂದನು ಶ್ರೀದತ್ತ. ಅವಸರದಿಂದಲೇ ಶೋಕಿಸಬೇಡಿರಿ ಇಲ್ಲಿಹೆ ಎಂದನು ಶ್ರೀದತ್ತ. ಹಾಡಿರಿ ಹಾಡಿರಿ ಮತ್ತು ಆರತಿ ಮಾಡಿರಿ ಎಂದನು ಶ್ರೀದತ್ತ. ಬೇಡಿದು ಕೊಡುವೆನು ಭಾವಿಕ ಜನರಿಗೆ ಸತ್ಯವು ಎಂದನು ಶ್ರೀದತ್ತ. ಅತಿ ಸಂಕ್ಷಿಪ್ತದ ಶ್ರೀ ಗುರು ಚರಿತ್ರೆಯ ದಿನವು ಹಾಡುವ ಕೇಳುವರಿಗೆ ಅತಿ ಆನಂದ ಮೇಲ್ಸುಖ ಸಂಪದ ಪಾಲಿಸುವನು ತಾ ಶ್ರೀದತ್ತ. ಮಂದಮತಿ ನಾ ತೊದಲ್ನುಡಿಯಿಂದಲೇ ಹಾಡಿಹನು ಶ್ರೀದತ್ತ. ವಂದಿಸುತ್ತಲಿ ನಾ ಅರ್ಪಣೆ ಮಾಡಿ ಮಾಡುವೆ ನಿನ್ನಡಿಗಳಿಗೆ ಶ್ರೀದತ್ತ. ಮಂಗಲ ಮಂಗಲ ನಿತ್ಯ ಸುಮಂಗಲ ಮಂಗಲಮಯನು ಶ್ರೀದತ್ತ. ಗಂಗೆ ಮೌಳಾಂಬಿಕೆ ಕಾಂತ ಸ್ವರೂಪನು ಸಚ್ಚಿದಾನಂದನು ಶ್ರೀದತ್ತ. ಶ್ರೀದತ್ತ ಅವಧೂತ ಚಿಂತನ. ಜಯ ಜಯ ಗುರು ಸಮರ್ಥ.